ತಂಗಿ ಅಣ್ಣ ಅಜಗಣ್ಣ. ಆದರೆ ಅಜಗಣ್ಣ ಹೇಗಿದ್ದ ಅಂತ ಕೇಳಿದರೆ ಗುರುಸ್ಥಾನದಲ್ಲಿದ್ದ ತಂಗಿ. ಈ ಗುರುಸ್ಥಾನವನ್ನ ಬೆಳಿಬೇಕಾಗಿತ್ತು. ಮನೆಯೊಳಗೆ ಬೇಕಾದಷ್ಟು ಜ್ಞಾನಿಗಳದಾರ ಅಂದ್ರೂ ಕೂಡ ಅವರಲ್ಲಿ ಕಿಂಕರಾಗೋದಿಲ್ಲ, ನಾವು ಇನ್ನೊಬ್ಬರಲ್ಲಿ ಹೋಗಿ ಕಿಂಕರಾಗ್ತೀವಿ. ಅದಕ್ಕೆ ಮನೆಯೊಳಗೆ ನಾವು ಶಾಲೆ ಕಲ್ಸಂಗಿಲ್ಲ. ಯಾರಿಗೆ ಇನ್ನೊಬ್ರಿಗೆ ಹೋಗಿ ಹಾಸ್ಟೆಲ್ ತರ ಇಡ್ತೀವಿ, ಬೇರೆ ಊರಾಗರ ಇಟ್ಟು ಬರ್ತೀವಿ ಮಕ್ಕಳನ್ನ, ಹೌದಿಲ್ಲ? ಯಾಕೆ ನಮ್ಮ ಮನೆಯೊಳಗೆ ಇಟ್ಟುಕೊಂಡು ಹೇಳಂಗಿಲ್ಲ ಅಂತ ಕೇಳಿ.
ಗೋಸಾರ್ ಅವರಿಗೆ ಹಾಗೂ ಬಸವರಾಜ್ ಗೋಸಾರ್ ಅವರಿಗೆ ಹಾಗೂ ಬಸವರಾಜ್ ಮಹಾಲಿಂಗೇಶ್ವರ್ ಭಟ್ ಅವರಿಗೆ ಹಾಗೂ ಇದನ್ನೆಲ್ಲವನ್ನ ಅತ್ಯಂತ ಸುಗಮವಾಗಿ ನಡೆಸಿಕೊಡತಕ್ಕಂಥ ನಮ್ಮೆಲ್ಲರ ಅತ್ಯಂತ ನಮ್ಮ ಶ್ರೀಮತಿಯವರಾದಂತಹ ಎಲ್ಲ ಶ್ರೀಮತಿಯರು ಸಹ ಇವತ್ತಿನ ದಿವಸ ಸನ್ಮಾನವನ್ನು ತೆಗೆದುಕೊಳ್ತಾ ಇದ್ದಾರೆ. ಅದು ಹೆಮ್ಮೆಯ ವಿಷಯ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಇವತ್ತಿನ ಈ ಗೌರವ ಸನ್ಮಾನವನ್ನ ಸ್ವೀಕರಿಸಿದ್ದಕ್ಕಾಗಿ ನಮಗೆ ಅತೀವ ಹೆಮ್ಮೆ ಅನ್ನಿಸ್ತಾ ಇದೆ. ತಾಯಿಯ ಜಗನ್ಮಾತೆಯ ಈ ಸನ್ನಿಧಿಯಲ್ಲಿ ಇವತ್ತಿನ ಈ ಸಮಾರಂಭ ಒಂದು ಶೋಭೆ ಅಂತಾನೆ ಹೇಳ್ಬೋದು. ಹೃದಯ ಸ್ಪರ್ಶಿ.
ನಾವು ಓಡಿಸ್ತೀವಿ, ಸುಟ್ಟು ಹಾಕ್ತೀವಿ. ಆದ್ರೆ ಜೇನು ನೊಣ ನಾಲ್ಕು ವರ್ಷ ಭೂಮಿ ಮೇಲೆ ಅದು ಇಲ್ಲ ಅಂದ್ರೆ ನಾಲ್ಕು ವರ್ಷದೊಳಗೆ ಯಾವ ಸಂತತಿನೂ ಭೂಮಿ ಮೇಲೆ ಇರಲ್ಲ, ಒಂದು ಗಿಡನೂ ಇರಂಗಿಲ್ಲ. ನಾವು ಯಾವುದೋ ಪ್ರಾಣಿಗಳು, ಪಕ್ಷಿಗಳು ಅಥವಾ ಕೀಟಗಳು ಭೂಮಿ ಮೇಲೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಜೇನು ನೊಣ ಅಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದೆ. ನಮಗೆಲ್ಲ ಬದುಕಲಿಕ್ಕೆ ಅದೇ ಆಧಾರ. ನಮಗೆ ಆಹಾರ ಇವತ್ತು ಸಿಗ್ತದ ಅಂದ್ರೆ ಅದರಿಂದನೇ ಸಿಗತ್ತೆ. ಹೀಗಾಗಿ ಜೇನುನೊಣಗಳನ್ನ ಸಾಕ್ರಿ, ಅವಕ್ಕ ಓಡಿಸ್.
ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ತಯಾರಿ ಅತ್ಯಂತ ಮಹತ್ತರವಾದಂತಹ ಆರತಿಯ ಸಮಾರಂಭ. ಅದರಲ್ಲಿ ನಾವು.
ಭುಜ ದಂಡ ವಿವಾದಿತ ಮುಂಡ ನಿವಾರಿತ ಚಂಡ ಭುಜಾಧಿಪತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
हे महिषासुरमर्दिनि रम्यकपर्दिनि शैलसुते।
ಕರುಣಾ ಸಾಗರೇ ಕಲಾ ಗರ್ವ ಸಂಹಾರೇ ಕರುಣ ಪಟ್ಟ ರಹಿತಳೆ ಮಹಾಂಕಾಳಿ ಮಂಗಲಂ, ಕರುಣ ಪೈತ ರಹಿತಳೆ ಮಹಾಂಕಾಳಿ ಮಂಗಲಂ. ಅಂಬ ಮಂಗಲಂ ಜಗದಂಬ ಮಂಗಲಂ, ಅಂಬ ಮಂಗಲಂ ಜಗದಂಬ ಮಂಗಲಂ. ಶಂಭೋ ರಾಣಿ ಸುಮನ ವೇಣಿ ಶುಭಕೆ ಮಂಗಲಂ. ಕಮಲ ನೇತ್ರಳೇ ವಿಮಲ ಸುಮನ ಗಾತ್ರವೇ, ಕಮಲ ನೇತ್ರಳೇ ವಿಮಲ ಸುಮನ ಗಾತ್ರವೇ, ಕುಮನ ಸಕಲ ಶಾಂತಿಯೇ ಕೌಮಾರಿ ಮಂಗಲಂ, ಕುಮನ ಸಕಲ ಶಾಂತಿಯೇ ಕೌಮಾರಿ ಮಂಗಲೇ. ಗಂಗೆ ಶಮನವೇ ಗಜಾವಳಿ ಗಮನವೇ, ತುಂಗ ರಾಮಗಿರಿಯ ವೃಷಭ ಲಿಂಗ ಮಂಗಲಂ, ತುಂಗ ರಾಮಗಿರಿಯ ವೃಷಭ ಲಿಂಗ ಮಂಗಲಂ. ಅಂಬ ಮಂಗಲಂ ಜಗದಂಬ ಮಂಗಲಂ, ಅಂಬ ಮಂಗಲಂ
ಜಗದಂಬ ಮಂಗಲಂ.
ಶಂಭೋ ರಾಣಿ ಸುಮನ ವೇಣಿ ಶುಭಕೆ ಮಂಗಲಂ, ಶಂಭೋ ರಾಣಿ ಸುಮನ ವೇಣಿ ಶುಭಕೆ ಮಂಗಲಂ. ಓಂ ನಮಸ್ತೆ ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರ್ಯಂಬಕಾಯ ಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ ಮಹಾದೇವಾಯ ನಮಃ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಮೈ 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 ನಮೋ ನಮಃ. ಯಜ್ಞೇನ ಯಜ್ಞಮಯಂ ಸಂಗ್ರಹಣ ಸಂಶಯನಾಗ ಮಹಿಮಾನ ಪೂರ್ವೇ ಸಾಧ್ಯ ಸಂದೇವ ವಾಗರ್ತ ಸಂಸ್ಥ ಪ್ರತಿಪತ್ತಯೇ ಜಗದ ಪಿತರೌ ಪಾರ್ವತಿ ಪರಮೇಶ್ವರ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ಸ್ಕಂದಮಾತೆ ನಮೋಸ್ತುತೆ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶಾಂತಿರೂಪೇಣ ಸಂಸ್ಥಾ ನಮಸ್ತಸ್ಯೈ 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 ನಮೋ ನಮಃ. ಜಯ ಮಂಗಲಂ ಜಯ ಉಮಾ ಜಯ ರಮಾಪದೇಶ್ವರ ಮಹಾದೇವ.
ಬರ್ರೆ. ಆರಾಮದಿರಿ? ನೋಡಿಲ್ಲ ವೈನಿ, ನೀ ಆಗ ಆರತಿ ಮಾಡಾತಿದಿ, ಮತ್ ಮಾಡ್ ಬಂದ್ರಿ. ಅಲ್ಲಿ ಆರಾಮದಿವ್ರಿ, ನೀವ್ರಿ?
ಆರಾಮದ್ರಿ? ನಾವು ಆರಾಮ. ಆ ಕಡೆ ಹೋಗಿ ಬರ್ರಿ, ನಾವ್ ಮಾಡಿ ಮಾಡ್ರಿ ನೀವು.
ಹಲೋ, ದಯವಿಟ್ಟು ಎಲ್ಲರೂ ನಮಸ್ಕಾರ ಮಾಡಿ ತಮ್ಮ ಸ್ವ ಜಾಗದಲ್ಲಿ ಕುಳ್- ಕುಳಿತುಕೊಳ್ಬೇಕಂತ ಕೇಳ್ಕೊಳ್ತೀನಿ. ತಾವು ಎಲ್ಲೆಲ್ಲಿ ಕೂತಿದ್ರು ದಯವಿಟ್ಟು ಎಲ್ಲರೂ ನಮಸ್ಕಾರ ಮಾಡಿ ಬೇಗನೆ ತಮ್ಮ ಜಾಗದಲ್ಲಿ ಕುಳಿತುಕೊಳ್ಬೇಕಂತ ಕೇಳ್ಕೊಳ್ತೇನೆ. ದಯವಿಟ್ಟು ಎಲ್ಲ ಮಾತೆಯರು ಕುಳಿತುಕೊಳ್ಬೇಕಂತ ಕೇಳ್ಕೊಳ್ತೇನೆ. ಮೇಡಮ್, ನಮಸ್ಕಾರ ಮಾಡಿ ಪ್ಲೀಸ್. ಒಂದ್ ಸ್ವಲ್ಪ ಬರ್ರಿ, ವಾಪಸ್ ಬರ್ರಿ, ಆರತಿ ಮಾಡಿ ಪಟ್ನ ಬರ್ರಿ.